ಅಣ್ಣ ಧರ್ಮರಾಜಣ್ಣ,
ಯಾಕೋ ತಡವಾಗಿ ಬಂದಿಯಲ್ಲ?
ಏನಿಲ್ಲ ಅಣ್ಣ, ಕುರಿ ಮರಿಗಳ ಜೋಡಿ ಹಾಗೆ ಆಟ ಆಡ್ತಾ ಆಡ್ತಾ ಸ್ವಲ್ಪ ತಡ ಆಯ್ತಣ್ಣ.
ದಿನಾಲ ಈತ ಹೇಳುವುದು ಬರೀ ಸುಳ್ಳು. ಇವನು ಮಾತು ಅಣ್ಣ ನೀನು ಕೇಳ್ತಾ ಹೋದರೆ ನಿನಗೆ ಕೋರ್ಟು ಕಚೇರಿ ಅಂತ ಸಮಯ ಉಳಿಯುವುದಿಲ್ಲ.
ಅಂದರೆ ಓ ಶಶಿಧರ, ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತಮುತ್ತ ಹತ್ತಹಳ್ಳಿ ಊರ ಜನರು ಸುಮ್ಮನಿರುವಾಗ ಆ MLA ವೀರನಗೌಡನ ಮನೆಗೆ ಈತನ ಒಬ್ಬನೇ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಇಡೀ ಮಣ್ಣು ಕೂಡ ಕೊಡುವುದಿಲ್ಲೆಂದು ಅವನಿಗೆ ಸವಾಲು ಹಾಕಿ ಬಂದಿದ್ದಾನಂತೆ. ಅಷ್ಟೇ ಅಲ್ಲದೆ ನಿನ್ನನ್ನು ನೋಡಿಕೊಳ್ಳುತ್ತೇನೆ ಅಂತ ಅಂದಿದ್ದಾನಂತೆ. ಇವನಿಗೇಕೆ ಬೇಕು ಆ ರೈತ ಚಳವಳಿಯ ಹೋರಾಟ?
ಇದು ರೈತರ ಹೋರಾಟ ಚಳವಳಿ ಅಲ್ಲ ತಮ್ಮ, ನಮ್ಮಂತ ಎಷ್ಟೋ ಜನರ ದನ ಕುರಿಕಾಯವರ ಹೋರಾಟ. ಆ ಭೂಮಿಯನ್ನು ಎತ್ತಿ ಹುಟ್ಟಿ ಬೆಳೆಯುವ ಈ ರೈತರ ಸೊತ್ತು. ಅವರ ಒಂದು ಹೊತ್ತಿನ ಊಟಕ್ಕಾಗಿ ಹಗಲಿರುಳೆನ್ನದೆ ಹೊತ್ತಿ ಬಿತ್ತಿ ಬೆಳೆದು ತಮ್ಮ ಒಂದೊತ್ತಿನ ಊಟವನ್ನು ಮಾಡುವಂತಹ ಭೂಮಿ. ಬೇರೆ ಕಡೆ ಖರಾಬು ಜಾಗ ರಗಡೈತಿ, ಅಲ್ಲಿ ಹೋಗಂದದ್ದೇ ತಪ್ಪ.
ಹೌದು, ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಇಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ. ಇಲ್ಲಿರುವ ರೈತರ ಮಕ್ಕಳು ಒಬ್ಬೊಬ್ಬರು ನೌಕರನಾದರೂ ಹಿಡಿಯುತ್ತಾರೆ. ಅದರ ಚಿಂತೆ ಇವನಿಗೆ ಏಕೆ ಬೇಕು? ಕುರಿ ಕಾಯುವುದಷ್ಟೇ ಇವನ ಕೆಲಸ.
ಅದೇ ಕುರಿ ಮೇಯಿಸುವ ಜಾಗ ಹೋದ ಮೇಲೆ ನಾ ಎಲ್ಲಿ ಮೇಯಿಸ್ಬೇಕಪ್ಪ ಕುರಿ?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತ್ತು. ಇವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳು. ಆ ಗೌಡರ ತಟ್ಟೆಗೆ ಹೋಗಬೇಡಂತ ಹೇಳು ಇವನಿಗೆ.
ಏನು ಮಾಡ್ತಾನೆ ಆ ಗೌಡ? ನೀನು ಅವನ ಮಾತು ಕೇಳಿ ನನಗೆ ಬುದ್ಧಿ ಹೇಳಕ್ ಬರ್ತೀಯಾ? ಅಂದ್ರೆ ನಿನ್ನ ಮಾತು ಕೇಳಿ ನಾನು ಹೇಡಿಯಾಗಿ ಆ ಹೊಲವನ್ನು ಬಿಟ್ಟು ಅವನ ಕಾಲು ಎಳೆದು ಅವನಿಗೆ ಕ್ಷಮಾಪಣೆ ಕೇಳ್ಬೇಕೇ ತಮ್ಮ?
ಹೌದು, ಇವೆರಡರಲ್ಲಿ ಒಂದು ಆಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ನೀನು ಸಾಲಿ ಕಲಿತು ದೊಡ್ಡ ಸಾಹೇಬನಾಗಬೇಕಂತೇಳಿ ನಿನ್ನ ಸಾಲಿ ಕಲಿಸಿದ್ದು. MLA ಆದ್ರೇನು, MP ಆದ್ರೇನು, ಮಂತ್ರಿ ಆದ್ರೇನು, ಈ ಜನಗಳ ಹೊತ್ತಿ ಬಿತ್ತಿ ಬೆಳೆಯುವ ಜನ ಹೊಲವನ್ನು ಆವಾಗ ತಕ್ಕಾಗ ನಾನು ಬಿಟ್ಟುಕೊಡುವುದಿಲ್ಲ. ಆ ವೀರ ಸಿಂಧೂರ್ ಲಕ್ಷ್ಮಣ ಹಾಗೂ ಕಿತ್ತೂರು ಚೆನ್ನಮ್ಮ ಇವರೆಲ್ಲರ ಒಂದು ಕಥೆಯನ್ನ ಕೇಳಿ ಬೆಳೆದಿತ್ತು.
ಲೇ ವೀರಣ್ಣ, ಲೇ ವೀರಣ್ಣ, ಧರ್ಮಣ್ಣನ ಎದುರಿಗೆ ಈ ನಿನ್ನ ಮಾತೆ?
ವೀರ, ನೀನು ಒಳಗೆ ನಡಿ. ಮಗಳ, ಕರೆದುಕೊಂಡು ಹೋಗವನನ್ನು ಒಳಗೆ.
ಅಣ್ಣ, ನೀನು ಇವನ ಮಾತನ್ನು ಕೇಳ್ತಿದ್ಯಾ? ನೀನು MLAಗೆ ಹೆದರಿ ಹೇಡಿ ಆಗಿ ಸುಮ್ಮಕೊಂಡ್ರೆ ಅಂತ ಅಣ್ಣ, ಈ ಸಗದ ರೈತರೆಲ್ಲ ಅವನಿಗೆ ಕಾಲು ಬೀಳಬೇಕಂತ ಹೇಳ್ತಾ ಇದೀಯ ಅಣ್ಣ. ಇದು ತಪ್ಪಣ್ಣ, ತಪ್ಪು.
ವೀರು, ಇದು ನನ್ನ ಅತ್ತೆ, ಒಳಗೆ ನಡಿ ಅಂದರೆ ಅಷ್ಟೇ.
ನಡಿ ಮಾತಿಗೆ.
ಅಣ್ಣ, ಇವನು ಯಾರನ್ನ ನಮಗೆ ಬುದ್ಧಿ ಹೇಳಲಿಕ್ಕೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನಿಗೆ ಇಷ್ಟೊಂದು ಅಧಿಕಾರ ಹೇಗೆ ಕೊಟ್ಟಿರುವೆ ನೀನು?
ಅವನೊಬ್ಬ ಅನಾಥ. ಶಶಿಧರ, ಇನ್ನೊಮ್ಮೆ ನಂಬಿಸಬೇಡ. ಯಾರು ಹೇಳಿಕೊಟ್ರು ನಿನಗೆ ಅನಾಥವೆಂಬ? ಆ ವೀರಣ್ಣಗೌಡ ನಿನಗೆ ಹೇಳಿಕೊಟ್ಟಿರಬೇಕಲ್ವೇ?
ಹೌದು, ಆ MLA ವೀರನಗೌಡನೇ ಹೇಳಿದ್ದು.
ಅವನೊಬ್ಬ ಮನೆ ಮೂಲಕ, ಅವನು ಮಾತು ಕೇಳಿ ನೀನು ಮಣಿ ಮುರಿದುಕೊಳ್ಳಲಿಕ್ಕೆ ಬಯಸಿದ್ದೀಯಾ? ಆ ಗೌಡನ ಮಾಡುವ ಕೆಲಸ ನಿನಗೆ ಸರಿಯೇ? ಶಶಿಧರ, ಧರ್ಮರಾಜನಾದ ಧರ್ಮವನ್ನು, ನನ್ನ ಧರ್ಮದ ನುಡಿಯನ್ನು ಕೇಳದಿದ್ದರೆ ಒಂದೊಂದು ದಿನ ಧರ್ಮದ ನುಡಿ ಬೆಂಕಿಯ ಗಿರಿಯಾಗಿ ನಿಮ್ಮನ್ನು ಸುಟ್ಟು ನಾಶ ಮಾಡುತ್ತದೆ. ಹುಷಾರು.
ನೀನು ಕೂಡ ಆ ವೀರನ ಮಾತೇ ಆಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧ. ನನಗೆ ಆ ಗೌಡನ ಮಾತೇ ವೇದವಾಕ್ಯ.
ಶಶಿಧರ್, ಅಯ್ಯೋ ಶಿವ ಶಿವ, ಸಾಲಿ ಕಲಿತು ಸಾಹೇಬನಾಗುತ್ತೇನೆ ಅಂದರೆ ಆ ಗೌಡನ ಸ್ವಂತಕ್ಕೆ ಸಿಕ್ಕು ಏನೇನೋ ಮಾತನಾಡುತ್ತಿದ್ದಾನಲ್ಲ.
ಈ ನನ್ನ ತಮ್ಮ. ಇದೇ ಗಂಭೀರವಾಗಿ ಮುಂದುವರಿದರೆ ಆ ಗೌಡ ಗುಂಡಿನ ತಲೆಯಿಂದ ಮತ್ತೊಂದು ದಿನ ಬೆಳಗ್ಗೆ ಒಡೆದು ಹೆಮ್ಮರವಾಗಿ ಬಿಡುತ್ತದೆ. ಏನು ಮಾಡಲಿ?